ಇದು ಮೈಲಾರ ಲಿಂಗೇಶ್ವರ ಗುಡಿ. ಮೈಲಾರ ಲಿಂಗೇಶ್ವರ ದೇವಸ್ಥಾನ ಹಳೆ ಕಾಲದ್ದು ಕಟ್ಟಡ ನೋಡಿ. ಮೈಲಾರ ಲಿಂಗೇಶ್ವರ ಅಂದರೆ ಈ ಥರ ತ್ರಿಶೂಲ ಇರುತ್ತೆ, ಎಲ್ಲ ಅಷ್ಟೇ ಪಾದ ಇದೆ. ಆಮೇಲೆ ಇದೇನು ಈ ಥರ ಗುಂಡಿಟ್ಟಿರ್ತಾರಪ್ಪ, ಅದೇನಂತ ಗೊತ್ತಿಲ್ಲ. ಒಳಗಡೆ ಯಾರೋ ಇದ್ದಾರೆ, ಕೇಳಿ ಹೇಳ್ತೀನಿ ನಾನು. ಆ ಕಡೆ ಈ ಕಡೆ ನಾಗಪ್ಪ ಇದ್ದಾವೆ, ಪಾದ. ಹಳೆಯ ಕಾಲದ್ದು ಗುಡಿ, ತುಂಬ ಹಳೆ ಕಾಲದ್ದು. ಕರಿ ಬಂಡೆ ಹಾಕಿದ್ದಾರೆ ನೋಡಿ.
ಸ್ವಾಮಿ ಒಳಗಡೆ ಬರ್ಬೋದಾ?
ಬರ್ರಿ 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 ಬರ್ರಿ.
ಎಷ್ಟು ವರ್ಷದ್ರಿ ಇದು ಗುಡಿ?
ಇದು ಭಾಳ ವರ್ಷದ್ದು ರೀ.
ಅಂದರೆ ಒಂದು 200 ವರ್ಷ ಮೇಲಾಗಿದೆ.
ಹ್ಞೂ, ಆಗೈತಿ.
ಇದು ಏನ್ರಿ ಮೈಲಾರ ಲಿಂಗೇಶ್ವರನ ಏನ್ರಿ?
ಮಲ್ಲಾಸುರ ಅಂತಾರೆ.
ಆ ಮಲ್ಲಾಸುರ.
ಮಲ್ಲಾಸುರ.
ಮಲ್ಲಾಸುರ. ಹೆಣ್ಣು ದೇವ್ರು ಯಾವ್ದ್ರಿ?
ಗಂಗಿ ಮಾಳಮ್ಮ.
ಆ
ಗಂಗಿ ಮಾಳಮ್ಮ, ಪಾರ್ವತಿ ಪರಮೇಶ್ವರ.
ಪಾರ್ವತಿ ಪರಮೇಶ್ವರ. ಪಾರ್ವತಿ ಪರಮೇಶ್ವರ ಅಂದರೆ ಮೈಲಾರ ಲಿಂಗೇಶ್ವರ.
ಹಾಂ, ಮೈಲಾರ ಲಿಂಗೇಶ್ವರಿ.
ಬಂಗಿ ಮಾರಮ್ಮ, ಗಂಗಿ ಮಾರಮ್ಮ, ಗಂಗಿ ಮಾರಮ್ಮ.
ಹಾಂ, ಗಂಗಿ ಮಾಳಮ್ಮ. ಹಾಂ, ಅಲ್ಲ ರೀ.
ಈ ಕಡೆ ಅದು ಸಣ್ಣ
ಹಾಂ, ಯಾಕ್ರಿ? ಅವ ಇವ ಹೆಗ್ಗಪ್ಪ ರೀ.
ಹೆಗ್ಗಪ್ಪ.
ಹ್ಞೂ.
ಹೆಗ್ಗಪ್ಪ. ಆ ಮುಂದ್ರಿ ಗಣಪ.
ಮುಂದೆ ಗಣಪ ರೀ ಅವ.
ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಆದರೆ ಅದು ಹತ್ರಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಹಾರ ಹಾಕಿಬಿಟ್ಟು ಹಾರದ ನೆಕ್ಸ್ಟು ಚೆಂಡು ಹೂವಿನ ಹಾರ ಹಾಕಿದ್ದಾರೆ, ಅದ್ರ ನೆಕ್ಸ್ಟು ಯೆಲ್ಲೋ ಕಲರ್ ಹೂವಿಂದು ಒಂದು ಹಾಕಿದ್ದಾರೆ. ಆಮೇಲೆ ಗುಲಾಬಿ ದಳದಿಂದ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು.